Aryavaishya ladies group international Yelahanka ವಿಭಾಗವು ಸಮಾಜ ಸೇವೆಯ ಭಾಗವಾಗಿ ಒಂದು ಸಮುದಾಯ ಕಾಳಜಿ ಕಾರ್ಯಕ್ರಮವನ್ನು ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಒಂಬತ್ತರಂದು ಯಲಹಂಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯೋಜಿಸಿತು. ಈ ಕಾರ್ಯಕ್ರಮದ ಅಂಗವಾಗಿ ಮೂವತ್ತೈದು ಸಿಪ್ಪರ್ ಕಪ್ಗಳನ್ನು ಅಲ್ಲಿನ ಶಿಶುಗಳು ಮತ್ತು ಮಕ್ಕಳಿಗೆ ವಿತರಿಸಲಾಯಿತು. ಈ ಯೋಜನೆಯ ಆಲೋಚನೆಯನ್ನ ಪಬ್ಲಿಕ್ ಇಮೇಜ್ ನಿರ್ದೇಶಕಿ ಸುಜಾ ಪ್ರವೀಣ್ ಅವರು ಮುಂದಿಟ್ಟರು. ಅಧ್ಯಕ್ಷೆ ಶ್ವೇತಾ ಅವರ ಇಂಟರ್ನ್ಯಾಷನಲ್ ನಿರ್ದೇಶಕಿ ನೀತು ವಿರೂಪಾಕ್ಷ ಹಾಗೂ ಸಂಘದ ಎಲ್ಲಾ ಸದಸ್ಯರ ಬೆಂಬಲದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಉತ್ತಮ ಗುಣಮಟ್ಟದ ಸಿಪ್ಪರ್ ಕಪ್ಗಳನ್ನು ಖರೀದಿ ಮಾಡಿ ಆಸ್ಪತ್ರೆಯಲ್ಲಿದ್ದ ಶಿಶುಗಳು ಮತ್ತು ಮಕ್ಕಳಿಗೆ ವಿತರಿಸಲಾಯಿತು. ಈ ಕಪ್ಗಳನ್ನು ಮಕ್ಕಳು ನೀರು ಅಥವಾ ಹಾಲು ಕುಡಿಯಲು ಸುಲಭವಾಗಿ ಬಳಸಿಕೊಳ್ಳಬಹುದು. ಈ ಸಣ್ಣ ಪ್ರಯತ್ನವು ಮಕ್ಕಳ ಆರೋಗ್ಯ ಮತ್ತು ಸ್ವಚ್ಛತೆಯನ್ನು ಗಮನದಲ್ಲಿಟ್ಟುಕೊಂಡು ಮಾಡತಕ್ಕದ್ದು. ಮಕ್ಕಳ ಪಾಲಕರು ಹಾಗೂ ಮಕ್ಕಳು ಬಹಳ ಸಂತೋಷ ವ್ಯಕ್ತಪಡಿಸಿ ಈ ಮಹತ್ವದ ಮತ್ತು ಮಾನವೀಯ ಕಾರ್ಯಕ್ಕಾಗಿ ನಮ್ಮ ಸಂಸ್ಥೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದರು. ಸಮಾಜದ ಅಗತ್ಯವಿರುವ ಮತ್ತು ಹಿಂದುಳಿದ ವರ್ಗದವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಸದಾ ಪ್ರೇರಣೆ ನೀಡುವ ನಮ್ಮ ಸಂಸ್ಥಾಪಕಿ ಹಾಗೂ ಅಂತಾರಾಷ್ಟ್ರೀಯ ಅಧ್ಯಕ್ಷೆ ಕವಿತಾ ಎರಗಂ ಅವರಿಂದಲೇ ಈ ಸೇವಾ ಮನೋಭಾವ ನಮಗೆ ಲಭಿಸಿದೆ. ಅವರ ಮಾರ್ಗದರ್ಶನ ಮತ್ತು ಪ್ರೇರಣೆಯಿಂದ ಇಂತಹ ಸಾಮಾಜಿಕ ಕಾರ್ಯಗಳನ್ನು ಮುಂದುವರಿಸಲು ನಾವು ಬದ್ಧರಾಗಿದ್ದೇವೆ. ಈ ಕಾರ್ಯಕ್ರಮವು ಸಮಾಜದತ್ತ ನಮ್ಮ ಬದ್ಧತೆಯ ಸಂಕೇತವಾಗಿದ್ದು, ಮುಂದಿನ ದಿನಗಳಲ್ಲಿಯೂ ಇಂತಹ ಇನ್ನೂ ಅನೇಕ ಸೇವಾ ಕಾರ್ಯಗಳನ್ನು ಕೈಗೊಳ್ಳುವ ಸಂಕಲ್ಪವನ್ನು ನಾವು ಹೊಂದಿದ್ದೇವೆ. Aryavaishya ladies group international Yelahanka ವಿಭಾಗವು ಸಮಾಜ ಸೇವೆಯ ಭಾಗವಾಗಿ ಒಂದು ಸಮುದಾಯ ಕಾಳಜಿ ಕಾರ್ಯಕ್ರಮವನ್ನು ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಒಂಬತ್ತರಂದು ಯಲಹಂಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯೋಜಿಸಿತು. ಈ ಕಾರ್ಯಕ್ರಮದ ಅಂಗವಾಗಿ ಮೂವತ್ತೈದು ಸಿಪ್ಪರ್ ಕಪ್ಗಳನ್ನು ಅಲ್ಲಿನ ಶಿಶುಗಳು ಮತ್ತು ಮಕ್ಕಳಿಗೆ ವಿತರಿಸಲಾಯಿತು. ಈ ಯೋಜನೆಯ ಆಲೋಚನೆಯನ್ನ ಪಬ್ಲಿಕ್ ಇಮೇಜ್ ನಿರ್ದೇಶಕಿ ಸುಜಾ ಪ್ರವೀಣ್ ಅವರು ಮುಂದಿಟ್ಟರು. ಅಧ್ಯಕ್ಷೆ ಶ್ವೇತಾ ಅವರ ಇಂಟರ್ನ್ಯಾಷನಲ್ ನಿರ್ದೇಶಕಿ ನೀತು ವಿರೂಪಾಕ್ಷ ಹಾಗೂ ಸಂಘದ ಎಲ್ಲಾ ಸದಸ್ಯರ ಬೆಂಬಲದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಉತ್ತಮ ಗುಣಮಟ್ಟದ ಸಿಪ್ಪರ್ ಕಪ್ಗಳನ್ನು ಖರೀದಿ ಮಾಡಿ ಆಸ್ಪತ್ರೆಯಲ್ಲಿದ್ದ ಶಿಶುಗಳು ಮತ್ತು ಮಕ್ಕಳಿಗೆ ವಿತರಿಸಲಾಯಿತು. ಈ ಕಪ್ಗಳನ್ನು ಮಕ್ಕಳು ನೀರು ಅಥವಾ ಹಾಲು ಕುಡಿಯಲು ಸುಲಭವಾಗಿ ಬಳಸಿಕೊಳ್ಳಬಹುದು. ಈ ಸಣ್ಣ ಪ್ರಯತ್ನವು ಮಕ್ಕಳ ಆರೋಗ್ಯ ಮತ್ತು ಸ್ವಚ್ಛತೆಯನ್ನು ಗಮನದಲ್ಲಿಟ್ಟುಕೊಂಡು ಮಾಡತಕ್ಕದ್ದು. ಮಕ್ಕಳ ಪಾಲಕರು ಹಾಗೂ ಮಕ್ಕಳು ಬಹಳ ಸಂತೋಷ ವ್ಯಕ್ತಪಡಿಸಿ ಈ ಮಹತ್ವದ ಮತ್ತು ಮಾನವೀಯ ಕಾರ್ಯಕ್ಕಾಗಿ ನಮ್ಮ ಸಂಸ್ಥೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದರು. ಸಮಾಜದ ಅಗತ್ಯವಿರುವ ಮತ್ತು ಹಿಂದುಳಿದ ವರ್ಗದವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಸದಾ ಪ್ರೇರಣೆ ನೀಡುವ ನಮ್ಮ ಸಂಸ್ಥಾಪಕಿ ಹಾಗೂ ಅಂತಾರಾಷ್ಟ್ರೀಯ ಅಧ್ಯಕ್ಷೆ ಕವಿತಾ ಎರಗಂ ಅವರಿಂದಲೇ ಈ ಸೇವಾ ಮನೋಭಾವ ನಮಗೆ ಲಭಿಸಿದೆ. ಅವರ ಮಾರ್ಗದರ್ಶನ ಮತ್ತು ಪ್ರೇರಣೆಯಿಂದ ಇಂತಹ ಸಾಮಾಜಿಕ ಕಾರ್ಯಗಳನ್ನು ಮುಂದುವರಿಸಲು ನಾವು ಬದ್ಧರಾಗಿದ್ದೇವೆ. ಈ ಕಾರ್ಯಕ್ರಮವು ಸಮಾಜದತ್ತ ನಮ್ಮ ಬದ್ಧತೆಯ ಸಂಕೇತವಾಗಿದ್ದು, ಮುಂದಿನ ದಿನಗಳಲ್ಲಿಯೂ ಇಂತಹ ಇನ್ನೂ ಅನೇಕ ಸೇವಾ ಕಾರ್ಯಗಳನ್ನು ಕೈಗೊಳ್ಳುವ ಸಂಕಲ್ಪವನ್ನು ನಾವು ಹೊಂದಿದ್ದೇವೆ. Aryavaishya ladies group international Yelahanka ವಿಭಾಗವು ಸಮಾಜ ಸೇವೆಯ ಭಾಗವಾಗಿ ಒಂದು ಸಮುದಾಯ ಕಾಳಜಿ ಕಾರ್ಯಕ್ರಮವನ್ನು ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಒಂಬತ್ತರಂದು ಯಲಹಂಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯೋಜಿಸಿತು. ಈ ಕಾರ್ಯಕ್ರಮದ ಅಂಗವಾಗಿ ಮೂವತ್ತೈದು ಸಿಪ್ಪರ್ ಕಪ್ಗಳನ್ನು ಅಲ್ಲಿನ ಶಿಶುಗಳು ಮತ್ತು ಮಕ್ಕಳಿಗೆ ವಿತರಿಸಲಾಯಿತು. ಈ ಯೋಜನೆಯ ಆಲೋಚನೆಯನ್ನ ಪಬ್ಲಿಕ್ ಇಮೇಜ್ ನಿರ್ದೇಶಕಿ ಸುಜಾ ಪ್ರವೀಣ್ ಅವರು ಮುಂದಿಟ್ಟರು. ಅಧ್ಯಕ್ಷೆ ಶ್ವೇತಾ ಅವರ ಇಂಟರ್ನ್ಯಾಷನಲ್ ನಿರ್ದೇಶಕಿ ನೀತು ವಿರೂಪಾಕ್ಷ ಹಾಗೂ ಸಂಘದ ಎಲ್ಲಾ ಸದಸ್ಯರ ಬೆಂಬಲದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಉತ್ತಮ ಗುಣಮಟ್ಟದ ಸಿಪ್ಪರ್ ಕಪ್ಗಳನ್ನು ಖರೀದಿ ಮಾಡಿ ಆಸ್ಪತ್ರೆಯಲ್ಲಿದ್ದ ಶಿಶುಗಳು ಮತ್ತು ಮಕ್ಕಳಿಗೆ ವಿತರಿಸಲಾಯಿತು. ಈ ಕಪ್ಗಳನ್ನು ಮಕ್ಕಳು ನೀರು ಅಥವಾ ಹಾಲು ಕುಡಿಯಲು ಸುಲಭವಾಗಿ ಬಳಸಿಕೊಳ್ಳಬಹುದು. ಈ ಸಣ್ಣ ಪ್ರಯತ್ನವು ಮಕ್ಕಳ ಆರೋಗ್ಯ ಮತ್ತು ಸ್ವಚ್ಛತೆಯನ್ನು ಗಮನದಲ್ಲಿಟ್ಟುಕೊಂಡು ಮಾಡತಕ್ಕದ್ದು.
ಮಕ್ಕಳ ಪಾಲಕರು ಹಾಗೂ ಮಕ್ಕಳು ಬಹಳ ಸಂತೋಷ ವ್ಯಕ್ತಪಡಿಸಿ ಈ ಮಹತ್ವದ ಮತ್ತು ಮಾನವೀಯ ಕಾರ್ಯಕ್ಕಾಗಿ ನಮ್ಮ ಸಂಸ್ಥೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದರು. ಸಮಾಜದ ಅಗತ್ಯವಿರುವ ಮತ್ತು ಹಿಂದುಳಿದ ವರ್ಗದವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಸದಾ ಪ್ರೇರಣೆ ನೀಡುವ ನಮ್ಮ ಸಂಸ್ಥಾಪಕಿ ಹಾಗೂ ಅಂತಾರಾಷ್ಟ್ರೀಯ ಅಧ್ಯಕ್ಷೆ ಕವಿತಾ ಎರಗಂ ಅವರಿಂದಲೇ ಈ ಸೇವಾ ಮನೋಭಾವ ನಮಗೆ ಲಭಿಸಿದೆ. ಅವರ ಮಾರ್ಗದರ್ಶನ ಮತ್ತು ಪ್ರೇರಣೆಯಿಂದ ಇಂತಹ ಸಾಮಾಜಿಕ ಕಾರ್ಯಗಳನ್ನು ಮುಂದುವರಿಸಲು ನಾವು ಬದ್ಧರಾಗಿದ್ದೇವೆ. ಈ ಕಾರ್ಯಕ್ರಮವು ಸಮಾಜದತ್ತ ನಮ್ಮ ಬದ್ಧತೆಯ ಸಂಕೇತವಾಗಿದ್ದು, ಮುಂದಿನ ದಿನಗಳಲ್ಲಿಯೂ ಇಂತಹ ಇನ್ನೂ ಅನೇಕ ಸೇವಾ ಕಾರ್ಯಗಳನ್ನು ಕೈಗೊಳ್ಳುವ ಸಂಕಲ್ಪವನ್ನು ನಾವು ಹೊಂದಿದ್ದೇವೆ.